ಸೂರ್ಯ ಪ್ರಶ್ನೆ, ಈಗ CMಗೆನೆ ಒಂದು ತನಿಖೆ ಅಂತ ಬಂದಾಗ ಈಗ ಈ ಒಂದು ಕಡೆಯಿಂದ ಇವ್ರು ಕೇಳೋದೇನು, ಪ್ರಾಥಮಿಕ ತನಿಖೆ ಯಾಕೆ ಬೇಕಾಗಿತ್ತು, ರಾಜ್ಯಪಾಲರು ಕೊಟ್ಟರು ಪ್ರಾಸಿಕ್ಯೂಷನ್ ಸರಿಯಾಗಿದೆ ಅಂತ, ಪ್ರಾಸಿಕ್ಯೂಷನ್ ಸರಿಯಾಗಿದೆ ಅಂತ ಇವರು ವಾದ ಆಯ್ತಲ್ಲ. ಮುಖ್ಯಮಂತ್ರಿಗಳು ತನಿಖೆನ ಫೇಸ್ ಮಾಡಿಬಿಡ್ಲಿ ಬಿಡಿ ಪ್ರಾಸಿಕ್ಯೂಷನ್ನ, ಇಷ್ಟು ಒದ್ದಾಟ ಯಾಕೆ?
ಅಲ್ಲ, ಈಗ ತನಿಖೆ ಫೇಸ್ ಮಾಡ್ತಾ ಇದ್ದಾರಲ್ಲ, ಕಮಿಷನ್ ಸ್ಟಾರ್ಟ್ ಮಾಡಿದ್ದಾರೆ.
ಓಕೆ.
ಇವರು ಯಾವಾಗ ಹೋರಾಟ ಶುರು ಮಾಡಿದ್ರು, ಆಯಿತು ನಾನು ಅದನ್ನು ಯಾವುದೇ ಇದಿಲ್ಲದೆ ಮುಲಾಜಿಲ್ಲದೆ ತನಿಖೆ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಅಲ್ಲ ಮೂಡ
ಮುಡಾ ಅಕ್ರಮಗಳ ತನಿಖೆ ಬೇರೆ, ಮುಡಾ ಸೈಟ್ಗಳ ಪರಿಹಾರದಲ್ಲಿ ಬಂದಂಥ CM
ಈಗ ಈಗ
ನನ್ನೊಂದು ಪ್ರಶ್ನೆ,
ಹೆಸರು ಬೇರೆ.
ಪರಿಹಾರ ಒಂದೇ ಒಂದು
ಹಾಂ,
ನನ್ನ ಒಂದು ಪ್ರಶ್ನೆ ಇದೆ,
ನಿಮಿಷ,
ಮುಡಾ ಸಾವಿರ ಅಕ್ರಮ ಇದೆಯಪ್ಪ,
ನಂದೊಂದು ಪ್ರಶ್ನೆ ಇದೆ ಇಲ್ಲಿ.
ಪರಿಹಾರ ಪರಿಹಾರ ಪರಿಹಾರ
ಅದನ್ನು ತನಿಖೆ ಮಾಡಿಸ್ಕೊಂಡು ಕೂತ್ಕೋತೀರಾ ನೀವು?
ಇವತ್ತವರೆಗೂ ಕಮಿಷನ್ಗಳನ್ನು ನೇಮಕ ಮಾಡಿ, ಎನ್ಕ್ವೈರಿ ಕಮಿಷನ್ಗಳು ಮಾಡಿ, ಲೋಕಾಯುಕ್ತ ಕಮಿಷನ್ ಮಾಡಿ ಮೈನಿಂಗಲ್ಲಿ ಆ ಆಧಾರದ ಮೇಲೆ ಎಲ್ಲಾದರೂ ಆ್ಯಕ್ಷನ್ ಆಗಿದೆಯಾ?
ಹ್ಞೂ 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 ಲಾಜಿಕಲ್ ಎಂಡಿಗೆ ಬಂದಿದೆಯಾ ಅದು ಅಂತ.
ಅಲ್ಲ, ಅದೇ ಲಾಜಿಕಲ್ ಎಂಡಿಗೆ ಯಾವಾಗ ಬರುತ್ತೆ ಅಂದರೆ ಇವ್ರು ಗವರ್ನರ್ ಸ್ಯಾಂಕ್ಷನ್ ಕೊಟ್ಟಾಗ.
ಹ್ಞೂ ಓಕೆ.
ಈಗ ನಾವು ಅವಾಗಲೇ ಮಾತು ಇನ್ನೊಂದು
No,
ಹ್ಞೂ ಹ್ಞೂ ಓಕೆ, ಒಂದು ನಿಮಿಷ,
ಅಲ್ಲಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು
wait, I'll tell you, I'll tell you,
Abram G ಅವ್ರು ಮಾತಾಡ್ಬಿಡ್ಲಿ, ಅವ್ರು
ನಿಮಿಷ, ಇಲ್ಲ ಇಲ್ಲ ಇಲ್ಲ,
I'll tell you, I'll tell
ಮಾತಾಡ್ಬಿಡ್ಲಿ.
ಈಗ ಇವರು Abram ಅವರು ಕೇಸ್ಗಳು ಹಾಕಿದ್ದಾರೆ,
you.
ಓಕೆ
ಕೋರ್ಟ್ ನೋಡಿದ್ದಾರೆ,
ಸೂರ್ಯ ಅವರೇ,
ಓಕೆ, ಹಾಂ.
ಎಲ್ಲ ಪ್ರಕರಣಗಳು ಲಾಜಿಕಲ್ ಎಂಡಿಗೆ ಯಾವಾಗ ಬರುತ್ತೆ ಅಂತ ಅವ್ರಿಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ.
ಒಂದು ನಿಮಿಷ. ಸೂರ್ಯ ಅವರೇ, ಒಂದು ಹೇಳ್ತೀನಿ ಕೇಳಿ.
ಸೊ ಒಂದು ಈಗ ಈಗ
ಹ್ಞೂ ಒಂದು ನಿಮಿಷ ಸರ್, ಅವ್ರು ಮುಗಿಸ್ಬಿಡ್ಲಿ, ನಿಮ್ಗೆ
ಲೋಕಾಯುಕ್ತ ರಿಪೋರ್ಟ್ ಬಂತಲ್ಲ,
ಒಂದು ನಿಮಿಷ ಒಂದು ನಿಮಿಷ,
ಬರ್ತೀನಿ.
ಲೋಕಾಯುಕ್ತ ರಿಪೋರ್ಟ್ ಬಂತು, ಆ ರಿಪೋರ್ಟ್ ಮೇಲೆ ಬಂದಿಲ್ಲ.
ಈಗ
ಹ್ಞೂ
ನಾನು ಆ ರಿಪೋರ್ಟನ್ನು ತೊಗೊಂಡೋಗಿ ಕಂಪ್ಲೇಂಟ್ ಕೊಟ್ಟ ಮೇಲೆ
ಜನಾರ್ದನ್ ರೆಡ್ಡಿ
ಓಕೆ
ಆ್ಯಕ್ಷನ್ ಆಗಿದ್ದು.
ಇವತ್ತು ಈಗ ಅದೇ ಇದೇ ಈಗ ನಾನು ಅವಾಗಲೇ ಇನ್ನೊಂದು ಪ್ರಕರಣ ಹೇಳಿದ್ದೆ ಅಬ್ರಾಹ್ಮ್ ಅವ್ರ ಬಗ್ಗೆ.
ಓಕೆ. ಹ್ಞೂ
ಸೊ ಅದರಲ್ಲಿ ಪ್ರಾಸಿಕ್ಯೂಷನ್ ಸ್ಯಾಂಕ್ಷನ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ.
ಹ್ಞೂ
ಇನ್ನೊಂದು ನಾವೇ ನಮ್ಮ CM ಅವ್ರ ಪ್ರಕರಣದಲ್ಲಿ ಹಾಕಿರೋ ಒಂದು ಅನೆಕ್ಷರಲ್ಲಿ ದಿನಾಂಕ 26/2/2024ಕ್ಕೆ
ಹ್ಞೂ ಹ್ಞೂ
ರಾಜ್ಯಪಾಲರ ಕಚೇರಿಗೆ ಕರ್ನಾಟಕ ಲೋಕಾಯುಕ್ತ ಪೊಲೀಸ್ ಮಹಾನಿರ್ದೇಶಕರು ಸುಬ್ರಹ್ಮಣ್ಯೇಶ್ವರ ರಾವ್ ಒಂದು ಅರ್ಜಿ ಸಲ್ಲಿಸಿದ್ದಾರೆ.
ಓಕೆ.
ಏನಂತ ಅಂದರೆ, ಅರ್ಜಿದಾರರಾದ Shri Abraham TJ, president, anti graft and environmental forum, address dash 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 Indiranagar,
ಹ್ಞೂ ಹ್ಞೂ
ಓ, ಇವ್ರದ್ದು
Bengaluru.
ಹ್ಞೂ
ದೂರುದಾರರ ಅರ್ಜಿಯಲ್ಲಿನ ಎದುರುದಾರರ ವಿರುದ್ಧ ವಿಚಾರಣಾ ತನಿಖೆಯನ್ನು ಕೈಗೊಳ್ಳಲು ಪೂರ್ವಾನುಮತಿ ನೀಡುವಂತೆ.
ಓಕೆ.
ಮುರುಗೇಶ್ ನಿರಾಣಿ
ಯಾರ್ಯಾರು? ಮುರುಗೇಶ್ ನಿರಾಣಿ ಇವರೆಲ್ಲ 4 ಕೋಟಿ ರೂಪಾಯಿ ಒಂದು ಇದನ್ನು ಅನಿಮೇಟೆಡ್ ವಿಡಿಯೋ ಇದು ಮಾಡೋದ್ರಲ್ಲಿ MC&A.
ಹ್ಞೂ ಹ್ಞೂ 4 ಕೋಟಿ 8 ಲಕ್ಷ ಏನೋ ಅನಿಮೇಟೆಡ್. ಹ್ಞೂ
ಸೊ ಇದರಿಂದ
2 ನಿಮಿಷಕ್ಕೆ.
ಹ್ಞೂ ಹ್ಞೂ
ಒಂದಾಯಿತು, 2 ನಿಮಿಷಕ್ಕೆ 4 ಕೋಟಿ 80 ಲಕ್ಷ ಚಾರ್ಜ್ ಮಾಡಿದ್ದಾರೆ. ಇಷ್ಟೆಲ್ಲ ಹೇಳ್ಬಿಟ್ಟು ಇದನ್ನು ಇವ್ರ ವಿರುದ್ಧ ಮೇಲ್ಕಂಡ ಸಕ್ಷಮ ಪ್ರಾಧಿಕಾರ ಎರಡನೇ ಪ್ರಕರಣ, ಎರಡು ಪ್ರಕರಣ ಮೇಲ್ಕಂಡ ಸಕ್ಷಮ ಪ್ರಾಧಿಕಾರವು ಕಲಂ 17A ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆ 1988ರ ಅಡಿಯಲ್ಲಿ ವಿಚಾರಣೆ ತನಿಖೆ ಕೈಗೊಳ್ಳಲು 3+1 ತಿಂಗಳ ಕಾಲಮಿತಿಯನ್ನು ನಿಗದಿಪಡಿಸಿದ್ದು, ಕಾಯ್ದೆಯನ್ವಯ ನಿಗದಿತ ಅವಧಿಯೊಳಗೆ ದೂರು ಅರ್ಜಿಯಲ್ಲಿನ ಎದುರುದಾರರಾದ ಶ್ರೀ ಮುರುಗೇಶ್ ರುದ್ರಪ್ಪ ನಿರಾಣಿ, ಮಾಜಿ ಸಚಿವರು, ಬೃಹತ್ ಮತ್ತು ಸಣ್ಣ ಕೈಗಾರಿಕೆ, ಕರ್ನಾಟಕ ಸರ್ಕಾರ ಇವರ ವಿರುದ್ಧದ ಆಪಾದನೆಗಳ ಕುರಿತು ತನಿಖೆ ವಿಚಾರಣೆ ಕೈಗೊಳ್ಳಲು ಕಲಂ 17A ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆ 1988ರ ರೀತಿಯ ಪೂರ್ವಾನುಮತಿ ನೀಡುವಂತೆ ಕೋರಿದೆ.
ಅಬ್ರಹಾಮ್ ಅವರೇ ದೂರುದಾರರಾಗಿರ್ತಕ್ಕಂಥ ಮುರುಗೇಶ್ ನಿರಾಣಿ ಕೇಸ್ಗೆ ಏನು ಮಾಡಿಲ್ಲ ಅಂತ. ಹ್ಞೂ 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 ಓಕೆ. ಹ್ಞೂ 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 ಆಯಿತು. ಹ್ಞೂ ಹ್ಞೂ
ಸೊ ಯಾಕಿನ್ನೂ ಕೊಟ್ಟಿಲ್ಲ?
ಓಕೆ.
ಸೊ ಇದರಲ್ಲೂ ಏನು ಇದು ಮಾಡ್ತಾ ಇದ್ದಾರೆ ಗವರ್ನರು?
ಇಲ್ಲಿ ಇನ್ನೊಂದು ಬೆಳವಣಿಗೆ ಆಯಿತು.
ಅಬ್ರಾಹ್ಮ್ ಅವ್ರನ್ನ ಸಿದ್ದರಾಮಯ್ಯ ಅವರು ಅಲ್ಲ, ಸಿದ್ದರಾಮಯ್ಯ ಅವ್ರ ಪ್ರಕರಣದಲ್ಲಿ ಇಮಿಡಿಯೇಟ್ ಆಗಿ ಕರೀತಾರೆ.
ಸೂರ್ಯ ಇನ್ನೊಂದು ಬೆಳವಣಿಗೆ ಆಯ್ತು ಇಲ್ಲಿ. ಯಾವಾಗ ಈ ಮುಖ್ಯಮಂತ್ರಿಗಳ ವಿಚಾರಕ್ಕೆ, ಮುಡಾ ವಿಚಾರಕ್ಕೆ ಅಂಥೇಳಿ ಒಂದಷ್ಟು ದೂರುಗಳು ಶುರುವಾಯಿತು ರಾಜಭವನಕ್ಕೆ, ಆಗ್ತಿದ್ದಂತೆಯೇ ನಿಮ್ಮ ಪಕ್ಷದ ಸರ್ಕಾರದ್ದು ಅಲರ್ಟ್ನೆಸ್ ಶುರುವಾಗ್ಬಿಡ್ತು. ಯಾವುದಕ್ಕೆ?
Unnecessary alert.
BJP ಇದು 21 ಹಗರಣ ತಂದುಬಿಡ್ತೀವಿ ನಾವು, ನಿರಾಣಿದು ಅರ್ಜಿ ಹಾಕ್ಬಿಡಿ, ಅಬ್ರಹಾಮ್ದು ಹೋಗ್ಬಿಟ್ಟು ಕೋರಮಂಗಲ ಠಾಣೆನ ಸರ್, ಯಾವುದು ಠಾಣೆ ಸರ್ ನಿಮ್ಮದು?
ಕೊಡಿಯಲ್ಲಿ.
ಅಲ್ಲೊಂದು ಠಾಣೆಗೆ ಹೋಗ್ಬಿಡಿ, ಅವ್ರು ಚಾರ್ಜ್ ಶೀಟ್ ಫೈಲ್ ಮಾಡಿಸ್ಬಿಡಿ. ಏನು ಧಾವಂತ ಅಂದರೆ ಅಲ್ಲಿ ದೂರ.
ಅಲ್ಲ, ಒಂದು
ನೀವು ನಿಮ್ಮನ್ನು ಯಾರು ಅಬ್ರಹಾಮ್ ಏನಾದರೂ ಹೇಳಿದ್ರಾ ಚಾರ್ಜ್ ಶೀಟ್ ಹಾಕ್ಬೇಡಿ ನನ್ನ ಪ್ರಕರಣ?
ಇಲ್ಲ, ಯಾರು ಏನು ತಡೆದಿಲ್ಲ.
ನನಗೆ ಸಂತೋಷ,
ತಡೆದಿರಲಿಲ್ಲ.
ಒಂದೇ
BJP ಅವರು ನಿಮ್ಮ ಸರ್ಕಾರ ಬಂದು 1.5 ವರ್ಷ
ಧನ್ಯವಾದ.
ಚಾರ್ಜ್ ಶೀಟ್
ಆಗಿದೆ ಅಲ್ಲ ರೀ, ನಿಮ್ಮ
ನಿಮ್ಮ ಸರ್ಕಾರಕ್ಕೆ ಧನ್ಯವಾದ.
ಒಂದು ಏನು ಗೊತ್ತಾ,
ಸರ್ಕಾರ ಬಂದು 1.5 ವರ್ಷ ಆಗಿದೆ.
ನನಗೆ ಅದೇ ಬೇಕಾಗಿದ್ದಿದ್ದು.
ಅಲ್ಲ ಅದನ್ನೇ
ಆದಮೇಲೆ BJPದ 22 ಸ್ಕ್ಯಾಮ್ಗಳ ಬಗ್ಗೆ ಈಗ ತನಿಖೆಯಂತೆ, ಸಮಿತಿಯಂತೆ, ಮಧ್ಯಂತರ ವರದಿಗಳಂತೆ ಏನು ತರಾತುರಿ ಸಿದ್ದರಾಮಯ್ಯನವ್ರಿಗೆ ಅಂತ ಅಷ್ಟೇ ಎದುರು ಬಿಟ್ರಾ ನೀವು ಕೇಸ್ಗೆ ಅಂತ?
ಈಗ ಇಲ್ಲ, ಅದನ್ನ ಈಗ PSI ಹಗರಣ ಇದ್ರ ಮೇಲೆಲ್ಲ ಕಮಿಷನ್ ಮಾಡಿ ಅಲ್ಲ, ಎದುರಿರುವಂಥದ್ದಲ್ಲ.
ಮತ್ತೆ ಹಾಂ
ಸಿದ್ದರಾಮಯ್ಯ ಅವ್ರ ವಿಚಾರದಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ, ರಾಜಕೀಯ ದ್ವೇಷಕ್ಕೋಸ್ಕರ ಹಗರಣನೇ ಆಗಿಲ್ಲದೆ ಇದ್ರು ಹಗರಣ ಆಗಿದೆ ಅಂತೇಳಿ ಇದು ಮಾಡ್ತಾ ಇದ್ದಾರೆ.
ಹಾಂ
ಸೊ ಇಷ್ಟೆಲ್ಲ ಆಮೇಲೆ ಎಲೆಕ್ಷನ್ ಸಂದರ್ಭದಲ್ಲಿ ಇವರೆಲ್ಲ ಭಾಷಣ ಮಾಡಿದರು ನಮ್ಮ ನಾಯಕರುಗಳೆಲ್ಲ, ನಾವು ಬರ್ತಿದ್ದಂಗೆ 40%
ಓಕೆ, ಹ್ಞೂ ಹ್ಞೂ 40%? ಹಾಂ,
ಎಲೆಕ್ಷನ್ ಆಗಿ ಎಷ್ಟು ದಿನ ಆಯ್ತೀಗ?
ಕಮಿಷನ್ ಆಗಿರ್ಬೋದು, ಇದಾಗಿರ್ಬೋದು, ಎಲ್ಲ ತನಿಖೆ ಮಾಡಿಸ್ತೀವಿ ಅಂತ.
ಇರಿ ಇರಿ ಸರ್, ಇರಿ ಸರ್. ಹಾಂ ಹಾಂ
ಸೊ PSI ಪ್ರಕರಣದ್ದು ನ್ಯಾಯಮೂರ್ತಿ ವೀರಪ್ಪ ಕಮಿಷನ್ ವರದಿ ಕೊಟ್ಟಿದೆ.
ಹ್ಞೂ
ಅದಾದಮೇಲೆ 40% ಕಮಿಷನ್ ಇದಕ್ಕೆ ನಾಗಮೋಹನ್ ದಾಸ್ ಅವ್ರ ವರದಿ ಇದೆ.
ಹ್ಞೂ
ಆಮೇಲೆ ಕುನ್ನಾ ಅವ್ರ ಸಮಿತಿ ಒಂದು ನಡೀತಾ ಇದೆ.
ಹ್ಞೂ
ಸೊ ಇವೆಲ್ಲ ಇದನ್ನ ವಿಚಾರಣೆ ನಡೀತಾ ಇದೆ. ಆಯಿತು, ಇವಾಗ ಏನು ಚಾರ್ಜ್ ಶೀಟ್ ಆಗ್ತಿದ್ದಂಗೆ ಅವ್ರನ್ನೇನು ಜೈಲ್ಗೆ ಹಾಕ್ಬಿಟ್ವಾ?
ಓಕೆ.
ಸೊ ಈಗ ಅವರೇನು ಇದನ್ನ ರಾಜ್ಯಪಾಲರು ಇದಾಗ್ತಿದ್ದಂಗೆ ಇದೆ ಕಾನೂನು ಪ್ರಕಾರ.
ಅಲ್ರಿ, ನೀವು ಗಾಬರಿ ಪಡಿಸಿರೋದು ನಿಮ್ಮ ಬೆದರಿಕೆ ಅಸ್ತ್ರ ಅದು. ನಾನು ತೆಗಿತೀನಿ ಈಗ, ನಿನ್ನ ನಾನು ತೆಗಿತೀನಿ, ನಂದು ನೀನು ಓಪನ್ ಮಾಡಿದ್ರೆ ನಾನು ನಿನ್ನ ಬಿಡಲ್ಲ, ನಾನು ನಿನ್ನ ತನಿಖೆ ಮಾಡಿಸ್ಬಿಡ್ತೀನಿ ಅಂತ.
ಅಲ್ಲ, ಬೆದರಿಕೆ ಅಲ್ಲ, ಬೆದರಿಕೆ ಅಲ್ಲ. ಈಗ ಅದನ್ನ ನಾವು ನೀವು ಮಾಡಿರೋಂಥ ಭ್ರಷ್ಟಾಚಾರದ ಬಗ್ಗೆ ನಾವು ವಿರುದ್ಧ ಹೋರಾಟ ಮಾಡ್ತೀವಿ, ಅದನ್ನು ತನಿಖೆ ಮಾಡಿಸ್ತೀವಿ, ಅದಕ್ಕೇನಿದೆ ಅಂತ.
1.5 ವರ್ಷ ನಿಮ್ಮ ಕೈ ಕಾಲು ಯಾರಾದರೂ ಕಟ್ಟಾಕಿದ್ರಾ?
ಹಾಂ, yeah, why
It's
ಅಲ್ಲ, ಈಗ
you silent?
been 1.5 year.
Why you silent? ನೀವು ಅಲ್ಲಿ
ನೋ ನೋ ನೋ
1.5 ವರ್ಷ ಸ್ವಾಮಿ.
ಪ್ರಣಾಳಿಕೆಯಲ್ಲಿ ಹೇಳಿದ್ದು,
ಒಂದು ಅಲ್ಲ, ಒಂದೂವರೆ
ಅಬ್ರಾಹ್ಮದು ಚಾರ್ಜ್ ಶೀಟ್ ಹಾಕಿ, BJP ಅವ್ರದ್ದು ತೆಗೀರಿ.
ನೀವು ಮಾಡಿದಂಥ ಭಾಷಣಗಳು, ನೀವು ಮಾಡಿದಂಥ ಅಲ್ಲ ಅಬ್ರಾಮ್
ಸರ್ಕಾರ ಬಂದಾಗಲೇ ಕೆಲವು ಇಲ್ಲ
ಅವರು ಪಾದಯಾತ್ರೆ ಹೋಗೋವರೆಗೂ ನಿಮಗಿದ್ರ ಸೀರಿಯಸ್ನೆಸ್ಸೇ ಗೊತ್ತಿರಲ್ಲ ನಿಮಗೆ ಸೂರ್ಯ.
ಅಲ್ಲ ಅಲ್ಲ, ಇದನ್ನ ಅವ್ರ ಪಾದಯಾತ್ರೆ ಅಲ್ಲ, ಆರಂಭದಿಂದನೂ ಕೆಲವೊಂದಷ್ಟು ಪ್ರಕರಣಗಳು ತನಿಖೆಯಲ್ಲಿದ್ವು, ವಿಚಾರಣೆಯಲ್ಲಿದ್ವು.
ಹ್ಞೂ
ನ್ಯಾಯಾಲಯದಲ್ಲಿ ಏನೇನಾಗುತ್ತೆ ಅಂತ ಅಬ್ರಾಹ್ಮ್ ಅವ್ರಿಗೂ ಗೊತ್ತಿರುತ್ತೆ. ಕೆಲವರೆಲ್ಲ 482 ಹಾಕೊಂಡಿರ್ತಾರೆ, ಕೆಲವು ಕಮಿಷನ್ನ ಪ್ರಶ್ನೆ ಮಾಡಿರ್ತಾರೆ, ಕೆಲವೆಲ್ಲ ವಿಚಾರಣೆಗಳು ಬಾಕಿ ಇರ್ತವೆ.
ಹ್ಞೂ
ಸೊ ಅದು ಪ್ರೊಸೀಜರು, ಪ್ರೋಸೆಸ್ಸು ನಡೀತಾ ಇರುತ್ತೆ.
ಓಕೆ,
ಇನ್ವೆಸ್ಟಿಗೇಷನ್ನು, ಎನ್ಕ್ವೈರಿ, ಅದು ಏನೇನಿದೆ ಅದಕ್ಕೆ ಸಂಬಂಧಪಟ್ಟಂಗೆ ದೂರು ಕೊಡಬೇಕು.
ಹ್ಞೂ ಹ್ಞೂ
ನೀವು 40% ಕಮಿಷನ್ ನಡೀತಾ ಇದೆ ಅಂತಿದ್ದಂಗೆ ತನಿಖೆ ಮಾಡಿಸ್ಬೋದು ಅಷ್ಟೇ.
ಹ್ಞೂ ಓಕೆ,
ಸೊ ಯಾರು ದೂರು ಕೊಡೋರು ಬರಬೇಕಲ್ಲ, ಸೊ ದೂರು ಕೊಡೋರು ಬನ್ನಿ ಅಂತ ಈಗ ಎನ್ಕ್ವೈರಿ ಕಮಿಟಿಗೆ ಅಷ್ಟೆಲ್ಲ ಅಲಿಗೇಷನ್ ಮಾಡಿದ್ರಲ್ಲ, ಎಷ್ಟು
ಹ್ಞೂ ಹ್ಞೂ ಏನು ಅಲ್ಲ ರೀ, ನೀವು ಅದೇನು CM ವಿಚಾರದಲ್ಲಿ ಪೇ CM ಅಂತ ಅಭಿಯಾನ ಮಾಡಿದ್ರಿ, ಯಾಕೆ ನಿಮ್ಮಲ್ಲಿ ಒಬ್ಬ ದೂರುದಾರ ಉಟ್ಕೊಳ್ಳಿಲ್ವೇ ಇದಕ್ಕೆ?
ಮಾಡಿದ್ವಿ. ಸೊ ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಅಲ್ಲ, ನಾನು ಕುಮಾರಸ್ವಾಮಿ ಅವರು, ಅಲ್ಲ ಒಂದು ನಿಮಿಷ, ಇದನ್ನ ಅಲ್ಲ ಅಲ್ಲ ಇವರ ಕುಮಾರಸ್ವಾಮಿ ಅವ್ರ ವಿರುದ್ಧ ವಿಜಯೇಂದ್ರ ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ ನಿಮಗೆ.
ಒಬ್ಬನೇ ಒಬ್ಬ ದೂರುದಾರ ಉಟ್ಕೊಳ್ಳಿಲ್ವೇ? ಇಷ್ಟು ಜನ ಪೋಸ್ಟ್ಗಳು ಅಂಟಿಸಿದ್ದು ಅಂಟಿಸಿದ್ದೆ ಬೊಮ್ಮಾಯಿ ಅವ್ರದ್ದು. 40% ಕಿರ್ಚಿದ್ದು ಕಿರ್ಚಿದ್ದೆ ನೀವು.
ವೀರಪ್ಪ ಅವ್ರ ಕಮಿಷನ್ ಮುಂದೆ ಇದೇ ಕುಮಾರಸ್ವಾಮಿ ಅವರು ಅವಾಗ ವಿಜಯೇಂದ್ರ ಅವ್ರ ವಿರುದ್ಧ ಮಾತಾಡಿದರು.
ಹ್ಞೂ
ಅದಾದ ನಂತರ ವಿಜಯೇಂದ್ರ ವಿರುದ್ಧ ಯತ್ನಾಳ್ ಅವ್ರು ಮಾತಾಡಿದರು.
ಹ್ಞೂ
ಆಮೇಲೆ ಅಶೋಕ್ ವಿರುದ್ಧ ಇವರು ನಮ್ಮ ಅಶ್ವಥ್ ನಾರಾಯಣ್ ಅವ್ರ ವಿರುದ್ಧ ಅವರ ಮಾಗಡಿಲಿದ್ದಂಥ ಒಬ್ಬ ಕ್ಯಾಂಡಿಡೇಟು, ಅದರಲ್ಲಿ ಅವನ ಹೆಸರಿದೆ, ಅಶ್ವಥ್ ನಾರಾಯಣ್ ಅವರ ಇದಿದೆ ಅಂತ ಹೇಳಿದ್ರು.
ಹ್ಞೂ
ನಾನು ಅದನ್ನು ವೀರಪ್ಪ ಕಮಿಷನ್ ಮುಂದೆ ನಾನು ದೂರ ಹಾಕಿದ್ದೆ, ಅಫಿಡವಿಟ್ ಹಾಕಿದ್ದೆ.
ಹ್ಞೂ ಹ್ಞೂ
ಯತ್ನಾಳಿಗೆ ನೋಟಿಸ್ ಕೊಟ್ಟಿದ್ರು.
ಯತ್ನಾಳು ಭಾಷಣದಲ್ಲಿ ಹೇಳ್ತಾರೆ, ಅದೆಂಥದ್ದು ಕಮಿಷನ್ ಅಂತೆ ನೋಟಿಸ್ ಕೊಡ್ತಾರೆ, ನಾನು ಹೋಗೋದಿಲ್ಲ ಅಲ್ಲಿಗೆ ಅಂತ.
ಯಾಕೆ ಅಲ್ಲ?
ಹ್ಞೂ
ಅದಾದ್ಮೇಲೆ ಕುಮಾರಸ್ವಾಮಿ ಅವ್ರು ಬಂದು ಅಫಿಡವಿಟ್ ಹಾಕಿದ್ರು, ನಾನು ಅಲ್ಲಿ ಏನು ಹೇಳಿದ್ದೀನಿ ಅದು ಯಾವುದು ನಾನು ಹೇಳೇ ಇಲ್ಲ ಅಂತ.
ಓಕೆ. ಹ್ಞೂ
ಅಶ್ವಥ್ ನಾರಾಯಣ ಅವ್ರು ಬಂದು ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಷ್ಟೇ. ಕಮಿಷನ್ ಇದಿರುವಂಥದ್ದೇನು ಅಂದರೆ ಅಷ್ಟೇ.
ಹ್ಞೂ ಈಗ ನೀವೀಗ 22
ಅವ್ರು ಇವ್ರು ಬಂದರೆ
ಒಪ್ಕೊಂಡ್ರು.
ಹಗರಣ
ಒಂದು ಇದನ್ನ
ಈಗ ಸೂರ್ಯ ಅವರು ಒಪ್ಕೊಂಡ್ರು
ಕೊಡೋದು ಅಷ್ಟೇ, 22 ಹಗರಣ ಸ್ಕ್ಯಾಮ್ದು
ಸೊ ಇದನ್ನ ಆದರೆ
ಕಮಿಷನ್ ಅಂತ
ತನಿಖೆ ಮಾಡೋದು
CID,
ಮಾಡಿದ್ರು.
ಅಷ್ಟೇ, ಅದು ಅಷ್ಟೇ ಅದು.
ಈಗ CID ಈಗ ಆ ಕಮಿಷನಲ್ಲಿ ಒಂದು ಅಬ್ಸರ್ವೇಷನ್ ಮಾಡಿದ್ದಾರೆ.
ಓಕೆ,
ಸೊ ಇವ್ರು ಈ ಥರ ಎಲ್ಲ ಮಾಡಿದ್ದಾರೆ, ಇದ್ರ ಮೇಲೆ ತನಿಖೆ ಮಾಡಿ ಅಂತ ಅದು ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾರೆ. ಸರ್ಕಾರ ತಗೊಬೇಕು. ನಾನು ಒತ್ತಾಯ ಮಾಡ್ತೀನಪ್ಪ, ಬೇಗ ಮಾಡಿ ಅಂತ.
ಫೈನ್ ಫೈನ್ ಫೈನ್. ಇಲ್ಲಿ ಅಬ್ರಹಾಮ್ ಅವರೇ, ಈಗ ಅಲ್ಟಿಮೇಟ್ ಕ್ವಶನ್ ಏನು ಅಂತ ಹೇಳಿದ್ರೆ, ಇಲ್ಲೇನಾಯಿತು ಸರ್, ನೀವು ಒಂದು ದೂರು ಕೊಟ್ರಿ ಮೊದಲಿಗರು ಅಂತ ನಾನು ಭಾವಿಸ್ತೇನೆ. ರಾಜಭವನಕ್ಕೆ ಹೋದ ಈ ವಿಚಾರದಲ್ಲಿ ಹೋದ ಮೊದಲಿಗರು, ಆಮೇಲೆ ರೆಪ್ಲಿಕಾಗಳಾಯಿತೋ ಇದರದ್ದೇ ಫೋಟೋ ಕಾಪಿಗಳಾಯಿತೋ ಅದು ಸ್ವಲ್ಪ ಮುಂದುವರೆದ ಭಾಗ ಆಯಿತೋ, ನಾನು ಕಮೆಂಟ್ ಮಾಡೋಕ್ಕೆ ಹೋಗಲ್ಲ ಅದ್ರ ಬಗ್ಗೆ. ಪ್ರಶ್ನೆ ಏನು ಅಂತ ಹೇಳಿದ್ರೆ, ಒಂದು ಪ್ರಾಥಮಿಕ ತನಿಖೆ ನಡೆಸಿದ್ದಿದ್ರೆ ಅಬ್ರಹಾಮ್ಗೆ ಅವ್ರಿಗೇನಾದರೂ ಸಮಸ್ಯೆ ಐತಾ, ಪ್ರಾಬ್ಲಮ್ ಐತಾ ನಿಮಗೆ?
ಇಲ್ಲ, ಅದಕ್ಕೆ ಅವಕಾಶ ಇಲ್ಲ.
ಓಕೆ, ವೈ ಯಾಕಿಲ್ಲ?
The competent authority cannot investigate.
Okay.
ಅವ್ರಿಗೆ ಅದಲ್ಲ, ಕಂಪ್ಲೇಂಟ್ ಬಂದಾಗ ಮೇಲ್ನೋಟಕ್ಕೆ ಇದರಲ್ಲಿ ಏನೋ ಉರುಳಿದೆ ಅನ್ನಿಸ್ಬೇಕು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಪ್ರೈಮಾ ಫೇಸಿ ಅಂತ ಹೇಳಿದ್ರೆ ಉರುಳಿದೆ ಅನ್ನಿಸ್ತದೆ ಅಷ್ಟೇ ಬೇಕಾಗಿರೋದು.
ಓಕೆ.
Then letter ಒಂದು ಎನ್ಕ್ವೈರಿ ನಡೀಲಿ ಅನ್ನೋದು.
ಹ್ಞೂ.